ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ ಬ್ರಿಮ್ಸ್ ಆಸ್ಪತ್ರೆಗೆ ಸಚಿವ ಖಂಡ್ರೆ ದಿಢೀರ್ ಭೇಟಿ. ತಪ್ಪಿತಸ್ಥರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು, ಖಂಡ್ರೆ ಎಚ್ಚರಿಕೆ. ಲೈಂಗಿಕ ಕಿರುಕುಳ ಆರೋಪ, ನ್ಯಾಯ ಕೋರಿ ಪ್ರಕಾಶ್ ಮಾಳಗೆಯಿಂದ ಧರಣಿ ಸತ್ಯಾಗ್ರಹ. ಪ್ರತಿಯೊಬ್ಬರಿಗೂ ರೋಟಿ ಕಪಡ ಔರ್ ಮಕಾನ್ ಬೇಕೇ ಬೇಕು, ಬಂಡಪ್ಪ ಕಾಶಂಪುರ್. ಸುದ್ದಿಯ ವಿವರಗಳು. ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ವಿದ್ಯುತ್ ವ್ಯತ್ಯಯದಿಂದ ರೋಗಿಗಳಿಗೆ ತೊಂದರೆ ಉಂಟಾಗಿರುವ ವರದಿಯಿಂದ ಶುಕ್ರವಾರ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಅರಣ್ಯ ಸಚಿವರು ಆದ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಅಲ್ಲಿನ ವ್ಯವಸ್ಥೆಯ ಬಗ್ಗೆ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯಲ್ಲಿನ ರೋಗಿಗಳೊಂದಿಗೆ ನೇರವಾಗಿ ಸಂವಾದ ನಡೆಸಿದರು. ರೋಗಿಗಳು ಪಡೆಯುತ್ತಿರುವ ಚಿಕಿತ್ಸೆ ಹಾಗೂ ವೈದ್ಯರು ಹಾಗೂ ಸಿಬ್ಬಂದಿಯಿಂದ ಆಸ್ಪತ್ರೆಯೊಳಗಿನ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಸಂಗ್ರಹಿಸಿದರು. ವಿದ್ಯುತ್ ವ್ಯತ್ಯಯದಿಂದ ಉಂಟಾದ ತೊಂದರೆ ನಿರ್ಲಕ್ಷ್ಯದಿಂದಾಗಿದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸಲಾಗದು. ಈ ಕುರಿತು ತಕ್ಷಣ ತನಿಖೆ ನಡೆಸಿ ವರದಿ ಸಲ್ಲಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದ್ದು, ವರದಿ ಬಂದ ತಕ್ಷಣ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಆಸ್ಪತ್ರೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಬೇಕಾದ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ. ಜನರಿಗೆ ಉತ್ತಮ ವೈದ್ಯಕೀಯ ಸೌಲಭ್ಯ ಒದಗಿಸಲು ನಾವು ಬದ್ಧರಾಗಿದ್ದೇವೆ ಎಂದು ಭರವಸೆ ನೀಡಿದರು.
ಜಾಸ್ತಿ ಬರ್ಬೇಡಪ್ಪ. ಯಾವ ಅಮ್ಮ ಬಚ್ಚಕೋ ಈ ಹುಡುಗಗೆ ಏನಾಗಿದೆ ರೀ? ಯಾರು ಪೀಡಿಯಾಟ್ರಿಷಿಯನ್ ಚೆಕ್ ಮಾಡಿರಿ, ನೀವು ಚೆಕಪ್ ಮಾಡಿರಿ.
ಹಾಂ sir, status epilepticus sir, developmental delay sir. Not continuous convulsion. One phase of ಅಂದರೆ ರೆಗ್ಯುಲರ್ ಇಂಟರ್ಮಿಟೆಂಟ್ಲಿ ಬರ್ತದೆ sir.
Continuous ಇರುತ್ತಾ ಹಿಂಗೆ?
On anticonvulsant, regular anticonvulsant. Here is headache, again it is now subsided. But like this he will do in home also will do.
Is there a permanent cure for this? No permanent cure.
Only convulsion will continue.
Sir, chair के लिए सर।
इसके बचपन से है? Life long, life long ಹಿಂಗೆ ಇರುತ್ತಾ?
हाँ सर, पैदा हुए जब से है सर। हाँ सर, पैदा हुए जब से ऐसा है सर।
ಹಾಂ,
चेयर सर।
ಇದು ಇಮಿಡಿಯೇಟ್ ಅಲ್ಲಿ ಲೋಕಲ್ ಕೊಡ್ತಾರೆ ಮೋಸ್ಟ್ಲಿ ಅಂದ್ರೆ
ಬೀದರ್ದಾಗ ಅವೈಲೇಬಲ್ ಅದ ಇಲ್ಲ?
ಇಲ್ಲ
ಇಲ್ಲ, ಇಲ್ಲಿ ಸ್ಟಾಕ್ ಇರ್ತದಪ್ಪ ಅದನ್ನು.
ನಿಯರ್ ಸರ್ ಅಂದ್ರೆ ನಾವು ಇಟ್ಕೊಳಕ್ ಬರ್ತದೆ ಮತ್ತೆ ಹೋಗಿ ಅವರು ಕನೆಕ್ಟ್.
ಎಲ್ಲಿ ಇರ್ತದೆ? ಇಲ್ಲಪ್ಪ, ಯಾವ ಕಡೆ?
ಇರ್ತದೆ ಸರ್. ಕೆಳಗೆ ಸಡನ್ ನೈಟ್ ಒಂದು ನಾಲ್ಕೈದು ಬರ್ತದೆ ಸರ್.
ಬೀದರ್ ವೈಜ್ಞಾನಿಕ ವಿಜ್ಞಾನ ಸಂಸ್ಥೆಗೆ ನಾನು ಮತ್ತು ರಹೀಂ ಖಾನ್ ಅವರು ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಭೇಟಿ ಕೊಟ್ಟಿದ್ದೇವೆ. ನಾನು ಉಸ್ತುವಾರಿ ಮಂತ್ರಿ ಆದಮೇಲೆ ಸುಮಾರು ಸಲ ಈ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದೇನೆ. ಬೀದರ್ ಜಿಲ್ಲೆಯ ಬಡ ರೋಗಿಗಳಿಗೆ ಉತ್ತಮವಾದಂಥ ಗುಣಮಟ್ಟದ ಚಿಕಿತ್ಸೆ ಕೊಡಬೇಕು ಮತ್ತು ಇಲ್ಲಿ ಯಾರಿಗೂ ಇವತ್ತು ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಬ್ರಿಮ್ಸ್ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಘಟಕವನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಅದು ಈ ಕಾಮಗಾರಿ ಮುಗಿದಿದೆ. ಮಾನ್ಯ ಮುಖ್ಯಮಂತ್ರಿ ಪಾತ್ರ ಮಾಡಿದ್ದು ವೈದ್ಯರ ಕೊರತೆಯನ್ನು, ದಕ್ಷ ವೈದ್ಯರಂತೆ ಕಾರ್ಡಿಯಾಲಜಿಸ್ಟ್ ನೇಮಕಾತಿ ಇದು ಆಗಿಲ್ಲ ಅನ್ನುವಂಥದ್ದು ಇವತ್ತು ಇದೆ. ಬಹಳ ಸಲ ಅವರಿಗೆ ನೇಮಕಾತಿ ಮಾಡಲಿಕ್ಕೆ ಪತ್ರಿಕೆಯಲ್ಲಿ ಪಬ್ಲಿಷ್ ಮಾಡಿದ್ರು, ಯಾರೂ ಬರದೇ ಇದ್ದ ಕಾರಣ ಈಗ ಬೇರೆ ರೀತಿಯಲ್ಲಿ ಇನ್ನು ಸಚಿವ ಸಂಪುಟದಲ್ಲಿ ಇದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ಬೇರೆ ಏನಾದರೂ ವ್ಯವಸ್ಥೆ ಮಾಡಿ ಬೀದರ್ ಹೃದ್ರೋಗ ಘಟಕಕ್ಕೆ ಕಾರ್ಡಿಯಾಲಜಿಸ್ಟ್ ನೇಮಕಾತಿ ಮಾಡಿ, ಟೆಕ್ನಿಷಿಯನ್ಸ್ ನೇಮಕಾತಿ ಮಾಡಿ ಅದನ್ನು ತಕ್ಷಣವೇ ಪ್ರಾರಂಭ ಮಾಡಬೇಕು ಅನ್ನೋಂಥದ್ದು ಅದ್ರ ಬಗ್ಗೆ ನಾವು ಚರ್ಚೆನೂ ಮಾಡಿದ್ದೇನೆ. ಇತ್ತೀಚೆಗೆ ಇಲ್ಲಿ ವಿದ್ಯುತ್ ವ್ಯತ್ಯಯದಿಂದ ಮತ್ತು ರೋಗಿಗಳಿಗೆ, ಮಕ್ಕಳಿಗೆ ತೊಂದರೆ ಆಗಿದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಮತ್ತು ಈಗಾಗಲೇ ಈ ವಿಷಯದ ಬಗ್ಗೆ ನಾನು ಜಿಲ್ಲಾಧಿಕಾರಿಯವರಿಗೆ ಈ ಸೂಚನೆ ಕೊಟ್ಟು ತನಿಖೆ ಮಾಡಿ ಒಂದು 48 ಗಂಟೆಗಳ ಒಳಗಾಗಿ, ಅಂದರೆ ಇವತ್ತು ಸಾಯಂಕಾಲದವರೆಗೆ ತನಿಖಾ ವರದಿ ಕೊಡಬೇಕು ಅಂತ ಹೇಳಿದ್ದೇನೆ, ಸೂಚನೆಯನ್ನು ಕೊಟ್ಟಿದ್ದೇನೆ. ತನಿಖಾ ವರದಿ ಬಂದ ಮೇಲೆ ಅದರ ಮೇಲೆ ಸೂಕ್ತವಾದಂಥ ಕ್ರಮ ನಾವು ತೆಗೆದುಕೊಳ್ಳುತ್ತೇವೆ. ಮತ್ತು ಅದೇ ರೀತಿಯಲ್ಲಿ ಇವತ್ತು ನಾನು ಬಂದಂಥ ಸಂದರ್ಭದಲ್ಲಿ ಅನೇಕ ಎಲ್ಲ ವಾರ್ಡ್ಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಇವತ್ತು ರೋಗಿಗಳ ಜೊತೆಯಲ್ಲಿ, ಪೋಷಕರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇನೆ. ಗುಣಮಟ್ಟದ ಆಹಾರ ಕೊಡುವಂಥದ್ರ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಇವತ್ತು ನಮ್ಮ ವೈದ್ಯರು, ಆ ವೈದ್ಯಕೀಯ ಸಿಬ್ಬಂದಿಯವರು ಅವ್ರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಔಷಧಿ ಕೊಡ್ತಾ ಇದ್ದಾರೆ, ಅವೆಲ್ಲದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದೇನೆ. ಇನ್ನೂ ಉತ್ತಮವಾದಂಥ ಗುಣಮಟ್ಟದ ಚಿಕಿತ್ಸೆ ಇದನ್ನು ಸುಧಾರಣೆ ಮಾಡುವಂಥದ್ದು ಅವಶ್ಯಕತೆ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹೀಗಾಗಿ ಮತ್ತೆ ಒಂದು ಸಭೆ ಮಾಡಿ ಇದರಲ್ಲಿ ಏನೇನು ನ್ಯೂನತೆಗಳಿದೆ, ಕೊರತೆ ಇದೆ, ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ.
ಲೈಂಗಿಕ ಕಿರುಕುಳ ಆರೋಪದ ಹಿನ್ನೆಲೆಯಲ್ಲಿ ತನಿಖೆ ನಡೆದು 3 ತಿಂಗಳು ಕಳೆದರೂ ಇನ್ನೂ ನ್ಯಾಯ ಸಿಕ್ಕಿಲ್ಲ ಎಂದು ಬ್ರಿಮ್ಸ್ ಬೌದ್ಧಿಕ ಆಸ್ಪತ್ರೆಯ ಪ್ರಥಮ ದರ್ಜೆ ಸಹಾಯಕ ಪ್ರಕಾಶ್ ಮಾಳ್ಗೆ ಅವರು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರು ಜುಲೈ 16ರಿಂದ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ತಮ್ಮ ಮೇಲೆ ಸುಳ್ಳು ಕಿರುಕುಳ ಆರೋಪ ಮಾಡಲಾಗಿದ್ದು, ಈ ಬಗ್ಗೆ ತನಿಖೆ ಕೂಡ ನಡೆದಿದೆ. ಆದರೂ ಇದುವರೆಗೆ ನನಗೆ ಯಾವುದೇ ರೀತಿಯ ನ್ಯಾಯ ದೊರಕಿಲ್ಲ. ತಮಗೆ ನ್ಯಾಯ ಒದಗಿಸಿ ಕೊಡಬೇಕು ಮತ್ತು ತಮ್ಮ ಮೇಲೆ ಸುಳ್ಳು ಆರೋಪ ಮಾಡಿರುವವರ ವಿರುದ್ಧ ಹಾಗೂ ಅವರಿಗೆ ಬೆನ್ನೆಲುಬು ಆಗಿ ನಿಂತು ಮುಂದೆ ನನ್ನ ಜೀವಕ್ಕೆ ಹಾನಿ ಆದಲ್ಲಿ ಅವರೇ ಕಾರಣರಾಗುತ್ತಾರೆ ಎಂದು ಸಚಿವರಿಗೆ ಬರೆದ ಪತ್ರದಲ್ಲಿ ತಿಳಿಸಿದ್ದಾರೆ.
ಸಿಗಲೇಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಬರಲೇಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಬರಲೇಬೇಕು, ಜಿಲ್ಲಾಧಿಕಾರಿ ಬರಲೇಬೇಕು, ಜಿಲ್ಲಾಧಿಕಾರಿ ಬರಲೇಬೇಕು, ಜಿಲ್ಲಾಧಿಕಾರಿ ಬರಲೇಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಬರಲೇಬೇಕು.
7/2025. ಇಲ್ಲಿ ನನ್ನ ಆತ್ಮೀಯ ಮಾಳಿಗೆಯವರು ಉಪವಾಸ ಸತ್ಯಾಗ್ರಹವನ್ನು ಕೂತಿದ್ದ ಕಾರಣವೇನೆಂದರೆ, ಅವ್ರ ಮೇಲೆ ಹಂತ ಹಂತವಾಗಿ ಅನ್ಯಾಯಗಳನ್ನು ಆಗ್ತಾ ಬಂದವ. ಇದಕ್ಕಿಂತ ಮುಂಚೆ ಬಂಡೆಪ್ಪ ಕಾಶೆಂಪುರೆ ಮಿನಿಸ್ಟರ್ ದಿನಾಗೂ ಆಗಿತ್ತು, ಆಗೂನು ನ್ಯಾಯ ಸಿಕ್ಕ್ಯದ. ಮತ್ತು ಇವಾಗ ಉಸ್ತುವಾರಿ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಇದ್ದ ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ, ಇವರು ಉದ್ದೇಶಪೂರ್ವಕವಾಗಿ ಇವರಿಗೆ ಹರಾಸ್ಮೆಂಟ್ ಮಾಡ್ಬೇಕಂತ ಇವರು ಅದರ ಈ ಆಡಳಿತದ ಮೇನ್ ಅವ್ರ ಮನಸ್ಸಿನಾಗಿದ್ದಾರ. ಅದಕ್ಕೆ ನಾವು ಎಲ್ಲ ದಲಿತ ಸಂಘಟನೆಗಳು ಅವರ ಪರವಾಗಿ, ಅವರ ಬೆನ್ನೆಲುಬಾಗಿ ನಾವು ಹೋರಾಟ ಮಾಡಕ್ಕೆ ಸಿದ್ಧವಿದ್ದೇವೆ. ನಾನು ರಾಜು ಕಾಂಬ್ಳೆ, ನಾ DSS ಜಿಲ್ಲಾಧ್ಯಕ್ಷ ಸಂಯೋಜಕ್, ನಾನು ರಾಜು ಖಂಜರ್ನು ಅಂತಾರ. ದಯವಿಟ್ಟು ಈ ಒಂದು ಒಂಟಿಯಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತಂಥ ವ್ಯಕ್ತಿ ಮೇಲೆ ನೀವು ಯಾರು ಬಂದು ಅಧಿಕಾರಿಗಳಾಗಲಿ, ಜಿಲ್ಲಾಡಳಿತ ಆಗಲಿ, ಈಶ್ವರ್ ಖಂಡ್ರೆ ಅವರಾಗಲಿ ಬಂದು ನೋಡಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ. ದಯವಿಟ್ಟು ನಿಮಗೆ ನಾವು ಪ್ರಾಮಾಣಿಕವಾಗಿ ಹಾಗೂ ನಿಮಗೆ ದಯವಿಟ್ಟು ನಿಮ್ಗೆ ಭಾಳ ಭಾಳ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ನೀವು ಮೊನ್ನೆ ಬೆಂಗಳೂರು ಬಂದ ಎಲ್ಲರಿಗೂ ಊಟ ಬಡಿಸಿರಿ, ಯಾಕಂದ್ರೆ ನಿಮ್ಮ ಭಾಲ್ಕಿದವ್ರಿಗೆ ಮತ್ತು ಬೀದರ್ದವ್ರಿಗೆ ಇಷ್ಟೆಲ್ಲ ಅನ್ಯಾಯ ಆಗ್ಲತ್ತ, ಅವ್ರಿಗೆ ಯಾಕೆ ಬಂದು ನೀವು ಕೇಳಲಿರಿ ಉಸ್ತುವಾರಿ ಅವರೇ? ನಾನು ದಯವಿಟ್ಟು ನಿಮ್ಗೆ ನೀವು ನಾನು ನೋಡ್ತಾ ಇದ್ಬೇಕು ಕದಂ ಅದು ಕನ್ನಡ ನ್ಯೂಸ್ಲಿಂದ ನಾನು ಮಾತಾಡ್ತೀನಿ. ದಯವಿಟ್ಟು ಪ್ರಕಾಶ್ ಮಾಳಿಗೆಯವ್ರಿಗೆ ನ್ಯಾಯ ಕೊಡಬೇಕೆಂದು ನಿಮಗೆ ನಾನು ಧಮಕಿ ಹಾಕ್ಲತ್ತಿಲ್ಲ. ನಿಮ್ಗೆ ನಾನು ಮತ್ತೂ ವಿನಂತಿ ಮಾಡ್ತೀನಿ, ದಯವಿಟ್ಟು ನೀವು ಬರ್ತೀರ, ನನಗೆ 100% ಗ್ಯಾರಂಟಿ ಅದ.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಬ್ರಿಮ್ಸ್ ಬೋಧಕ ಆಸ್ಪತ್ರೆಯ ಪ್ರಥಮ ದರ್ಜೆ ಸಹಾಯಕರಾದ ಪ್ರಕಾಶ್ ಮಾಳಿಗೆರವರು ಉಪವಾಸ ಸತ್ಯಾಗ್ರಹ ಕೂತಿ 3 ದಿವಸಗಳಾದವು. ಆದರೆ ಇಲ್ಲಿಯವರೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬಂದಿರೋದಿಲ್ಲ. ಹಾಗೂ ಅವರು 3 ಜನಕ್ಕೆ ಏನದ ಮನವಿ ಪತ್ರ ಏನದ ಸಲ್ಲಿಸಲತ್ತಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ. ಅದರಲ್ಲಿ 3 ಜನರು ಯಾರು ಬಂದಿರೋದಿಲ್ಲ. ಇವರು ಆಲ್ರೆಡಿ ಏನದ ಸಾವಿನ ಮಧ್ಯದಲ್ಲಿ ಒದ್ದಾಡ್ತಿದ್ರು, ಯಾರು ಬಂದು ಇವ್ರಿಗೆ ಏನದ ನೋಡ್ತಲ್ಲ. ಇವ್ರದ್ದು ಏನದ ಸಮಸ್ಯೆ ಕೂಡಲೇ ಬಂದು ಏನದ ಅವ್ರದ್ದು ಏನದ ಮನವಿ ತಗೊಂಡು ಇವ್ರ ಸಮಸ್ಯೆಗೆ ಪರಿಹಾರ ಕೊಡ್ಬೇಕಂತ ಹೇಳಿ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ನಾವು ಅವ್ರಿಗೆ ಬೆಂಬಲ ಸೂಚಿಸಿದ್ದೇವೆ. ಆದರೆ ಏನೇ ಇವ್ರಿಗೇನದ ಹೆಚ್ಚು ಕಮ್ಮಿ ಆದ್ರ ಜಿಲ್ಲಾಡಳಿತ ಏನದ ನೇರ ಹೊಣೆ ಆಗ್ತದೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ನೀಡುತ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುಂಡಳ್ಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕ ಹಾಗೂ ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ.
ನಾನು ನರ್ಸಿಂಗ್ ಸಾಮ್ರಾಟ್, ಭೀಮ್ ಟೈಗರ್ ಸೇನೆ ಜಿಲ್ಲಾಧ್ಯಕ್ಷ ಬೀದರ್. ಈ ಒಂದು ಮಾಧ್ಯಮದ ಮುಖಾಂತರ ಹೇಳುವುದೇನೆಂದರೆ, ಬ್ರಿಮ್ಸ್ನ ಪ್ರಥಮ ಸಹಾಯಕ ನಿರ್ದೇಶಕರಾದಂಥ ಶ್ರೀ ಪ್ರಕಾಶ್ ಮಾಳಿಗೆ ಅವರ ಮೇಲೆ ಸುಳ್ಳು ಲೈಂಗಿಕ ಆರೋಪವನ್ನು ಮಾಡಿರೋ ಕುರಿತು ಪ್ರಕಾಶ್ ಮಾಳಿಗೆ ಅವರು ಈಗ 16/7ರಿಂದ ಅಮರಣ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಈ ಸತ್ಯಾಗ್ರಹಕ್ಕೆ ವಿವಿಧ ದಲಿತ ಸಂಘಟನೆಗಳು ಮತ್ತು ನಮ್ಮದು ಭೀಮ್ ಟೈಗರ್ ಸಂಘಟನೆ ವತಿಯಿಂದ ಸತತವಾಗಿ ಬೆಂಬಲ ನೀಡುತ್ತಾ ಇದ್ದೇವೆ. ಈ ಒಂದು ವಿಷಯದಲ್ಲಿ ಕುರಿತು ಒಂದು ವಿಷಯ ಹೇಳಕ್ಕೆ ಏನೋ ಬಯಸ್ತೇನೆಂದರೆ, ಇಲ್ಲಿವರೆಗೆ 3 ದಿವಸ ಆಯಿತು, ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ ಅವ್ರು ಇಲ್ಲಿವರೆಗೆ ಬಂದಿಲ್ಲ. ಪ್ರಕಾಶ್ ಮಾಳಿಗೆ ಅವರು ಅಮರಣ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಮೊದಲೇ BP sugar patient ಇದೆ, ಅಧಿಕಾರಿಗಳು ಗೊತ್ತಿದೆ. ಆದರೆ ಈ ಸುಳ್ಳು ಆರೋಪವನ್ನು ತನ್ನ ಜೀವನದಲ್ಲಿ ತಾನು ಮಾಡಿರ್ತಕ್ಕಂಥ ಸೇವೆಯಲ್ಲಿ ಸತತವಾಗಿ ತಾವು ನನ್ನ ಸೇವೆಯನ್ನು ಮಾಡಿರೋದಲ್ಲಿ ನಾನು ನನ್ನ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ತರ್ತಾ ಇದ್ದಾರೆ ಅಂತೇಳಿ ಅವರು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ.
ಬಿಲ್ಟೆಕ್ 2025 ವಸ್ತು ಪ್ರದರ್ಶನದಿಂದ ಬೀದರ್ ಜಿಲ್ಲೆಯ ಜನತೆಗೆ ಅನುಕೂಲವಾಗಲಿದೆ ಎಂದು ಮಾಜಿ ಕೃಷಿ ಸಚಿವ ಬಂಡೆಪ್ಪ ಕಾಶೆಂಪುರ ಅವರು ಹೇಳಿದರು. ಕ್ರೇಡಿಯೆ ಮತ್ತು ಐಸಿಐ ಅವರಿಂದ ಬೀದರ್ನ ಝೀರಾ ಫಂಕ್ಷನ್ ಹಾಲ್ನಲ್ಲಿ ಜುಲೈ 18ರಂದು ಹಮ್ಮಿಕೊಳ್ಳಲಾಗಿದ್ದ ಬಿಲ್ಟೆಕ್ 2025 ವಸ್ತು ಪ್ರದರ್ಶನದಲ್ಲಿ ಮುಖ್ಯ ಅತಿಥಿಗಳಾಗಿ ಅವರು ಮಾತನಾಡಿದರು. ಪ್ರತಿಯೊಬ್ಬ ಮನುಷ್ಯನಿಗೆ ರೋಟಿ, ಕಪಡ ಔರ್ ಮಕಾನ್ ಜರೂರಿ ಇದೆ. ಬಿಲ್ಟೆಕ್ ವಸ್ತು ಪ್ರದರ್ಶನದಿಂದ ಜನರಿಗೆ ಅನುಕೂಲವಾಗಲಿದೆ ಎಂದರು. ಸ್ವಾಮಿ ಜ್ಯೋತಿರ್ಮಯಾನಂದ ಅವರು ವಸ್ತು ಪ್ರದರ್ಶನ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಟ್ರೇಡಿಯ ಅಧ್ಯಕ್ಷ ರವಿ ಮೂಲ್ಗೆ, ಐಸಿಐ ಅಧ್ಯಕ್ಷ ಹವಗಿರವ ಮತ್ತಿತರ ಇಂಜಿನಿಯರ್ಗಳು ಉಪಸ್ಥಿತರಿದ್ದರು.
ಇವತ್ತು ವಿಶೇಷವಾಗಿ ನಮ್ಮ ಬೀದರ್ನಲ್ಲಿ ಇದು ಏನು ಏನ್ ಟೆಕ್ ಇದು? ಬಿಲ್ಡ್ ಟೆಕ್. ಯಾಕಂದ್ರೆ ನಾವು ದೊಡ್ಡ ದೊಡ್ಡ ಟೆಕ್ಗಳು ಬೆಂಗಳೂರಲ್ಲೆಲ್ಲ ನೋಡಿದೆವು. ಅಲ್ಲಿ ಹೋದ್ರೆ ಒಂದ್ ದಿನ ಹತ್ತೀವು, ಒಂದಿನ ಎರಡು ದಿನ. ಬಟ್ ಸಣ್ಣದಾದ್ರೂ ಚೊಕ್ಕಾಗಿ ಬಹಳ ಚೆನ್ನಾಗಿ ಇವತ್ತು ನಮ್ಮ ಬೀದರ್ ಜನರಿಗೆ ನಮ್ಮ ಜೀವಮಾನದಲ್ಲಿ ರೋಟಿ, ಕಪಡ ಅವ್ರ ಮಕಾನ್, ಮೂರು ಚೀಸ್ ಏನದಲ್ಲ ಮನುಷ್ಯಗ ಬಹಳ ಇಂಪಾರ್ಟೆಂಟ್. ಸಮಜ್ में आता कैसे?
थोड़ा थोड़ा रोटी, कपड़ा और मकान.
ಮಾಜಿ ಸಚಿವರು ಬೀದರ್ನ ಔರದ್ ಕ್ಷೇತ್ರದ ಬಿಜೆಪಿ ಶಾಸಕರು ಆಗಿರುವ ಪ್ರಭು ಚವ್ಹಾಣ್ ಪುತ್ರನ ವಿರುದ್ಧ ಯುವತಿಯೊಬ್ಬರು ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಪ್ರಭು ಚವ್ಹಾಣ್ ಅವರ ಪುತ್ರ ಪ್ರತೀಕ್ ಚವ್ಹಾಣ್ ತನ್ನನ್ನು ಮದುವೆ ಆಗುವುದಾಗಿ ನಂಬಿಸಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ಎಂದು ಯುವತಿಯೊಬ್ಬರು ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಈ ಬಗ್ಗೆ ಔರದ್ನ ಹೊಕ್ರಣ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೆ ಪೊಲೀಸರು ದೂರು ಸ್ವೀಕರಿಸಿಲ್ಲ. ಹೀಗಾಗಿ ಆಯೋಗಕ್ಕೆ ದೂರು ನೀಡಿದಾಗಿ ತಿಳಿಸಿದ್ದಾರೆ. ಮಹಿಳಾ ಆಯೋಗಕ್ಕೆ ಪ್ರತೀಕ್ ಚವ್ಹಾಣ್ ವಿರುದ್ಧ ದೂರು ಸಲ್ಲಿಕೆಯಾಗಿದೆ. ಮದುವೆ ಆಗುವುದಾಗಿ ನಂಬಿಸಿ ಮೋಸ ಮಾಡಿದ್ದು, ಲೈಂಗಿಕವಾಗಿಯೂ ಬಳಸಿಕೊಂಡಿದ್ದಾಗಿ ಯುವತಿ ಆರೋಪಿಸಿದ್ದಾರೆ. ಮನೆಯವರೆಲ್ಲ ಸೇರಿ 2023ರ ಡಿಸೆಂಬರ್ 25ರಂದು ನಿಶ್ಚಿತಾರ್ಥ ಮಾಡಿದ್ದರು. ಎರಡು ಕುಟುಂಬಸ್ಥರು ಒಪ್ಪಿ ಪ್ರತೀಕ್ ನಿವಾಸದಲ್ಲೇ ನಿಶ್ಚಿತಾರ್ಥ ಮಾಡಿದರು. ಬಳಿಕ ಪ್ರತೀಕ್ ಜೊತೆ ಬೇರೆ ಬೇರೆ ಸ್ಥಳಗಳಿಗೆ ಕಳುಹಿಸಿಕೊಟ್ಟಿದ್ದರು. ಅದರಂತೆ ಪ್ರತೀಕ್ 2025ರ ಮಾರ್ಚ್ 7, 24, 27, ಏಪ್ರಿಲ್ 8ರಂದು ಮಹಾರಾಷ್ಟ್ರದ ಲಾತೂರ್ಗೆ ನನ್ನನ್ನು ಕರೆದುಕೊಂಡು ಹೋಗಿದ್ದರು. ಆ ಸಂದರ್ಭದಲ್ಲೇ ಲೈಂಗಿಕ ಕ್ರಿಯೆ ನಡೆಸಿದ್ರೆ ತಪ್ಪಿಲ್ಲ ಅಂತ ಪ್ರತೀಕ್ ಒತ್ತಾಯಿಸಿದ್ರು. ಅದಾದ್ಮೇಲೆ ನಾನು ಸಹಕರಿಸಿದೆ. ಭೂಸುರಕ್ಷಾ ಯೋಜನೆ ವಿಚಾರವಾಗಿ ಕರ್ನಾಟಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಶುಕ್ರವಾರ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆದಿದೆ. ಹೌದು, ಭೂಸುರಕ್ಷಾ ಯೋಜನೆ ರಾಜ್ಯಾದ್ಯಂತ ಯಶಸ್ವಿಯಾಗಿ ನಡೆಯುತ್ತಿದ್ದರೂ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಉದ್ದೇಶಪೂರ್ವಕವಾಗಿ ಅಧಿಕಾರಿಗಳು ವಿಳಂಬ ಧೋರಣೆ ತೋರುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ತಹಸೀಲ್ದಾರ್ ಹಾಗೂ ಶಿರಸ್ತದಾರರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ವಿಕಾಸಸೌಧದಲ್ಲಿ ಇಂದು ನಡೆದ ಎರಡು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರ್, ಉಪ ತಹಸೀಲ್ದಾರ್ಗಳ ಸಭೆಯಲ್ಲಿ ಮಾತನಾಡಿದ ಅವರು, ಭೂಸುರಕ್ಷಾ ಯೋಜನೆಯಡಿ ಭೂ ದಾಖಲೆಗಳು ಡಿಜಿಟಲೀಕರಣಗೊಳ್ಳುವ ಪ್ರಕ್ರಿಯೆ ಇಡೀ ರಾಜ್ಯದಲ್ಲಿ ನಡೆಯುತ್ತಿದೆ. ಆದರೆ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಉದ್ದೇಶಪೂರ್ವಕವಾಗಿ ಆನ್ಲೈನ್ನಲ್ಲಿ ದೃಢೀಕರಿಸಿದ ದಾಖಲೆಗಳನ್ನು ನೀಡಲು ತಡೆ ಹಿಡಿಯಲಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.